ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿವೇಶ್ವರ ರಾಹುವೇ ಕೇತವೇ ನಮಃ. ಓಂ ಭೂರ್ಭುವಸ್ವ ತಸ್ವವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಸೂರ್ಯಾಯ ನಮಃ. ಪ್ರಿಯ ವೀಕ್ಷಕರೇ, ಸೂರ್ಯಗ್ರಹಣ ಕಾರ್ಯಕ್ರಮ 21/9/2025 ಮಹಾಲಯ ಅಮಾವಾಸ್ಯೆ ದಿನ ಭಾನುವಾರ ಸೂರ್ಯಗ್ರಹಣ ಸಂಭವಿಸಲಿದೆ. ಈಗ ಸೂರ್ಯಗ್ರಹಣದಿಂದ ಏನು ಎಫೆಕ್ಟ್ ಆಗುತ್ತೆ ಅನ್ನುವಂಥ ವಿಚಾರ. ಭಾದ್ರಪದ ಮಾಸ ಕೃಷ್ಣ ಪಕ್ಷ ಅಮಾವಾಸ್ಯೆಯ ದಿನ ಸಂಭವಿಸಲಿರುವ ಸೂರ್ಯಗ್ರಹಣದ ಪ್ರಭಾವ ದ್ವಾದಶ ರಾಶಿಗಳ ಮೇಲೆ ಏನು ಪ್ರಭಾವ ಬೀರುತ್ತೆ, ಪ್ರಪಂಚದ ಮೇಲೆ ಏನು ಪ್ರಭಾವ ಬೀರುತ್ತೆ, ಈ ಎಲ್ಲ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಹಾಗಾದ್ರೆ ಸೂರ್ಯಗ್ರಹಣ ಕಾಣಿಸುತ್ತೆ ಕೆಲವು ಕಡೆ, ಕೆಲವು ಕಡೆ ಕಾಣಲ್ಲ. ಕಾಣದೇ ಇದ್ರೆ ಸೂರ್ಯಗ್ರಹಣದ ಎಫೆಕ್ಟ್ ಇರಲ್ವಾ? ಆಕಾಶದಲ್ಲಿ ಗ್ರಹಗತಿಗಳ ಏನೇ ಚೇಂಜಸ್ ಆದ್ರೂ ಕೂಡ ನಮಗ್ ಕಾಣ್ಲಿ ಕಾಣದೇ ಇರ್ಲಿ, ಅದ್ರ ಎಫೆಕ್ಟು ನಮಗಿದ್ದೇ ಇರುತ್ತೆ. ನಮ್ಮ ಮನುಷ್ಯನ ಜೀವನದ ಮೇಲೆ ಪ್ರಭಾವ ಬಿದ್ದೇ ಬೀರುತ್ತೆ, ರಾಜಕಾರಣದ ಮೇಲೆ ಪ್ರಭಾವ ಬೀರುತ್ತೆ, ಪ್ರಕೃತಿ ಮೇಲೆ ಪ್ರಭಾವ ಬೀರುತ್ತೆ. ಅದಕ್ಕೆ ಸೂರ್ಯಗ್ರಹಣ, ಚಂದ್ರಗ್ರಹಣ ಇವೆಲ್ಲ ಬಹಳ ಇಂಪಾರ್ಟೆಂಟ್. ಮಂತ್ರ ಸಿದ್ಧಿ ಮಾಡ್ಕೊಳ್ಳೋರ್ಗಂತೂ ಈ ಸೂರ್ಯಗ್ರಹಣ ಚಂದ್ರಗ್ರಹಣ ಅತ್ಯಂತ ಶುಭ. ಕೆಲವು ರಾಶಿಯವರಿಗೆ ಶುಭ ಫಲಗಳ ಪ್ರಾಪ್ತಿಯಾಗುತ್ತೆ, ಕೆಲವು ರಾಶಿಯವರಿಗೆ ಅಶುಭ ಫಲ ಪ್ರಾಪ್ತಿಯಾಗುತ್ತೆ. ಇದು ಸೂರ್ಯಗ್ರಹಣ ಯಾವ ದೇಶಗಳಲ್ಲಿ ಕಾಣಿಸುತ್ತೆ ಅಂದಾಗ, ಭಾರತೀಯರು ಆಲ್ ಓವರ್ the world ಎಲ್ಲ ಕಡೆ ಇದ್ದೀರಾ. ಆಸ್ಟ್ರೇಲಿಯಾದಲ್ಲಿದ್ದೀರಾ, ಅಲ್ಲಿ ಸೂರ್ಯಗ್ರಹಣ ಕಾಣಿಸುತ್ತೆ. ನ್ಯೂಜಿಲ್ಯಾಂಡ್ ಅಲ್ಲಿ ಇರ್ತೀರಾ, ಅವರು ಕೂಡ ಅಲ್ಲೂ ಸೂರ್ಯಗ್ರಹಣ ಕಾಣುತ್ತೆ. ಅಂಟಾರ್ಟಿಕಾ, ಪಾರ್ಟ್ಸ್ ಆಫ್ ಅಂಟಾರ್ಟಿಕಾ, ಕೆಲವು ಭಾಗಗಳಲ್ಲಿ ಅಂಟಾರ್ಟಿಕಾದಲ್ಲಿ ಕಾಣುತ್ತೆ. ಸೌತ್ ಪೆಸಿಫಿಕ್ ಐಲ್ಯಾಂಡ್ಸ್ ಅಲ್ಲೂ ಕೂಡ ಈ ಸೂರ್ಯಗ್ರಹಣ ಕಾಣುತ್ತೆ. ಗುರುಜಿ, ನಾವೆಲ್ಲ ಭಾರತ ದೇಶದಲ್ಲಿ ಇದ್ದೀವಿ, ಚಂದ್ರಗ್ರಹಣ ಅಂತೂ ಕಾಣಿಸ್ತು, ಸೂರ್ಯಗ್ರಹಣ ಕಾಣುತ್ತಾ? ಸೂರ್ಯಗ್ರಹಣ ನಿಮಗೆ ರಾತ್ರಿ ಆಗಿರುತ್ತೆ ಭಾರತ ದೇಶದಲ್ಲಿ, ಬೇರೆ ಕಡೆ ಬೆಳಕಾಗಿರುತ್ತೆ. ಆದ್ರಿಂದ ಸೂರ್ಯಗ್ರಹಣ ಭಾರತ ದೇಶದಲ್ಲಿ ಕಾಣಿಸುವುದಿಲ್ಲ. ಅಂಡರ್ಲೈನ್ ಮಾಡ್ಕೊಳ್ಳಿ. ಹಂಗಾರೆ ಕಾಣಿಸಲ್ಲ ಅಂದ್ಮೇಲೆ ಏನ್ ಮಾಡಬಾರ್ದು? ಗ್ರಹಣ ಆಚರಣೆ, ಧಾರ್ಮಿಕ ಆಚರಣೆ ಅನ್ನೋದು ಇರಲ್ಲ. ಆದ್ರೆ ಅದ್ರ ಎಫೆಕ್ಟ್ ಇರುತ್ತಾ? ಗ್ರಹಣದ ಎಫೆಕ್ಟ್ ಇದ್ದೇ ಇರುತ್ತೆ. ನೀವೆಲ್ಲೇ ಇರ್ರಿ, ಭಾರತ ದೇಶದಲ್ಲಿ ನಾವು ಭೂಮಿ ಮೇಲೆ ಇದೀವಿ ಅಂದ್ಮೇಲೆ ಮೇಲ್ ನಡೆಯುವಂತ ಸೂರ್ಯಗ್ರಹಣ ಎಫೆಕ್ಟ್ ಆಗೇ ಆಗುತ್ತೆ. ಆರೋಗ್ಯಂ ಪ್ರದದಾತುನೋ ದಿನಕರಹ ಅಂತೀವಿ. ಆರೋಗ್ಯಕ್ಕೆ ಕಾರಕ ಗ್ರಹ ಸೂರ್ಯ ಗ್ರಹಣ ಆದಾಗ ನಮ್ಮ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತೆ. ಅದು ಗ್ರಹಣ ನಡೀತಾ ಇರುವಂಥದ್ದು ಸೂರ್ಯ ನಕ್ಷತ್ರದಲ್ಲಿ.
ಉತ್ತರ ಪಾಲ್ಗುಣಿ ಅಥವಾ ಉತ್ತರ ನಕ್ಷತ್ರ, ಉತ್ತರ ನಕ್ಷತ್ರ 1ನೇ ಪಾದ ಸಿಂಹರಾಶಿ, 2, 3, 4ನೇ ಪಾದ ಕನ್ಯಾ ರಾಶಿ. ಯಾರ್ಯಾರು ಉತ್ತರ ನಕ್ಷತ್ರದಲ್ಲಿದ್ದೀರಿ ಬಹಳ ಎಚ್ಚರ. ಸೂರ್ಯಗ್ರಹಣ ನಡೀತಾ ಇರೋದು ಸೂರ್ಯನ ನಕ್ಷತ್ರದಲ್ಲಿ, ಕೃತಿಕಾ ನಕ್ಷತ್ರ ಎಫೆಕ್ಟು, ಆದ್ರೆ ಎಫೆಕ್ಟ್ ಇದ್ದೇ ಇರುತ್ತೆ. ಉತ್ತರ ಮೂಲ ಪೂರ್ವಾಷಾಢ ಉತ್ತರಾಷಾಢ ನಕ್ಷತ್ರ. ಯಾರು ಉತ್ತರಾಷಾಢ ನಕ್ಷತ್ರದಲ್ಲಿ ನೀವು ಜನನ ಆಗಿದ್ದೀರಿ, ನಿಮ್ಗೆಲ್ಲ ಗೊತ್ತಿರುತ್ತಲ್ಲ, ನಿಮ್ಮ ಜನ್ಮ ನಕ್ಷತ್ರ ದೇವಸ್ಥಾನದಲ್ಲಿ ಹೇಳ್ತೀರಾ. ಹಾಗೆ ಸೂರ್ಯನ ನಕ್ಷತ್ರದಲ್ಲಿ ಯಾರ್ಯಾರು ಜನಿಸಿದ್ದೀರಿ ಎಚ್ಚರ. ಹಾಗಾದ್ರೆ ಸೂರ್ಯ ನಕ್ಷತ್ರದಲ್ಲಿ ಗ್ರಹಣ ಆಗ್ತಾ ಇರೋದ್ರಿಂದ ಪೊಲಿಟಿಕಲ್ ಇಂಬ್ಯಾಲೆನ್ಸ್. ಇನ್ನು ಸೂರ್ಯಗ್ರಹಣ ಆಗಕ್ಕಿಂತ ಮುಂಚೆನೆ ನೋಡ್ತಾ ಇದೀರಲ್ಲ ನೇಪಾಳದ ಪರಿಸ್ಥಿತಿ ಏನಾಗಿದೆ. ಹಾಗಾದ್ರೆ ನೇಪಾಳದಲ್ಲಿ ಸೂರ್ಯಗ್ರಹಣ ಕಾಣಲ್ವಲ್ಲ, ಕಾಣದೇ ಇದ್ರು ಕೂಡ ಗ್ರಹಣದ ಎಫೆಕ್ಟು ಆಗುತ್ತೆ ಅಂತ ಹೇಳ್ತಾ ಇರೋದು ನಾನು ಅದಕ್ಕೆ. ಈಗ ಭಾರತ ಸುತ್ತ ಇರುವ ದೇಶಗಳ ಜೊತೆಗೆ, ಭಾರತ ಮತ್ತು ಬೇರೆ ಬೇರೆ ಸುತ್ತ ಇರೋ ದೇಶದ ಜೊತೆಗೆ ಯುದ್ಧದ ಕಾರ್ಮೋಡಗಳು. ಯಾರ್ಯಾರು ನಮ್ಮ ಜೊತೆಗೆ ಮಿತ್ರರು ಅಂತ ಅನ್ಕೊಂಡಿರ್ತೀವಿ ಅವರೇ ಶತ್ರುಗಳಾಗ್ಬೋದು, ಯಾರು ನಮಗೆ ಶತ್ರುಗಳು ಅನ್ಕೊಂಡಿರ್ತೀವೋ ಅವರೇ ಮಿತ್ರರಾಗ್ಬೋದು. ಬಾಂಗ್ಲಾದೇಶ, ನೇಪಾಳ, ಚೀನಾ, ಪಾಕಿಸ್ತಾನ, ಶ್ರೀಲಂಕಾ, ಇವೆಲ್ಲ ಬರ್ಮಾ, ಇವೆಲ್ಲ ನಮ್ಮ ಬಾರ್ಡರ್. ಯಾರು ಮಿತ್ರರು ಯಾರು ಶತ್ರುಗಳು ಯಾರು ಬೇಕಾದ್ರೂ ಆಗ್ಬೋದು. ಅಮೆರಿಕದೊಂದಿಗೆ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳಲು ಭಾರತ ಮೇಲೆ ಹೆಚ್ಚು ಒತ್ತಡ. ಸೂರ್ಯಗ್ರಹಣ ಆರಂಭ ಆಗ್ತಿದ್ದಂಗೆ 3 ತಿಂಗಳು ಅಥವಾ 2 ತಿಂಗಳು ಎಫೆಕ್ಟ್ ಜಾಸ್ತಿ ಇರುತ್ತೆ, ಹೆಚ್ಚಾಗುತ್ತೆ. ಬುಧ ಕೂಡ ಅಲ್ಲೇ ಇರೋದ್ರಿಂದ ಯಾರ್ಯಾರು ಶೇರ್ ಮಾರ್ಕೆಟ್ ಅಲ್ಲಿ ಹಣ ಹೂಡಿಕೆ ಮಾಡ್ತಾ ಇದ್ದೀರಿ ಬಹಳ ಎಚ್ಚರ. ಫೈನಾನ್ಷಿಯಲಿ ಅಥವಾ ಎಕನಾಮಿಕ್ ಆಗಿ ತೊಂದರೆಗಳಾಗುವಂಥದ್ದು. ಈ ಕಡೆ ಭಾರತ ದೇಶಕ್ಕೆ ಚೀನಾ ಸಪೋರ್ಟಾ ಅಮೆರಿಕ ಸಪೋರ್ಟಾ ಅನ್ನೋದ್ರಲ್ಲೇ ಭಾರತ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅನ್ನೋ ಪರಿಸ್ಥಿತಿಗೆ ಬರುವಂತ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಬಹಳ ಎಚ್ಚರವಾಗಿರ್ಬೇಕು. ಯತ್ರ ದೃಶ್ಯತೆ ತತ್ರ ತ್ರಿಪಾದಃ ವಾ ಚತುಷ್ಪಾದಃ ಯತ್ರ ನಾ ದೃಶ್ಯತೆ ತತ್ರ ಏಕಪಾದಃ ಅಂತ ಸಂಸ್ಕೃತದಲ್ಲಿ ಹೇಳಲಾಗುತ್ತೆ. ಎಲ್ಲೆಲ್ಲಿ ಇದು ಸೂರ್ಯಗ್ರಹಣ ಕಾಣುತ್ತೆ ಅನ್ನೋದಕ್ಕೆ ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್ ಹೇಳಿದ್ನಲ್ಲ, parts of Antarctica, South Pacific islands. ಎಲ್ಲರೂ ನೋಟ್ ಮಾಡ್ಕೊಂಬಿಡಿ, ಪೆನ್ನು ಪೇಪರ್ ಇದ್ರೆ ನನ್ ಕಾಲ್ ಮಾಡಿ ಯಾವಾಗ್ಲೂ ಕೇಳ್ತೀರಾ, ಗುರುಜಿ ಎಷ್ಟು ಗಂಟೆ ಗ್ರಹಣ ಆರಂಭ? 10:59 PM. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, 22:59 Indian standard time ಹೇಳ್ತಾ ಇದ್ದೀನಿ. ರಾತ್ರಿಯಲ್ಲಿ ಗ್ರಹಣ ಸಂಚರಿಸ್ತಾ ಕಾಣಿಸ್ತಾ ಇರೋದ್ರಿಂದ ಭಾರತ ದೇಶದಲ್ಲಿ ಕಾಣಲ್ಲ ಅಷ್ಟೇ. ಯಾಕಂದ್ರೆ ರಾತ್ರಿ ಹೊತ್ತಲ್ಲಿ ಕಾಣುತ್ತೆ. ಇದು ಪಾರ್ಷಿಯಲ್ ಸೋಲಾರ್ ಎಕ್ಲಿಪ್ಸ್. ಚಂದ್ರ ಪೂರ್ತಿ ಸೂರ್ಯನ ಕವರ್ ಮಾಡಲ್ಲ. ಇದು ಎಲ್ಲಿ ಗ್ರಹಣ ಅಂತ್ಯ ಆಗುವಂಥದ್ದು 3:23 AM Indian standard time, ಅಂದ್ರೆ 22/9/2025 ಸೋಮವಾರ. ಈ ಗ್ರಹಣ ಮಹಾಲಯ ಅಮಾವಾಸ್ಯೆ ಮುಗಿಯುತ್ತೆ. ನವರಾತ್ರಿ ಇದು ಮಹಾಲಯ ಅಮಾವಾಸ್ಯೆ ಅಂತಿಮ ಸಮಯ ಮುಗಿಯುವಂತ ಸಮಯದಲ್ಲಿ ಗ್ರಹಣ ಅನ್ನೋದು ಆರಂಭ ಆಗ್ತಾ ಇರುವಂತಹ ವಿಚಾರ. ಇನ್ನು 22ನೇ ತಾರೀಕು ಬೆಳಿಗ್ಗೆನೆ 3:23 AM ಗ್ರಹಣ ಅಂತ್ಯ ಆಗುತ್ತೆ. ನವರಾತ್ರಿಯ ಆರಂಭ, ಪಿತೃಪಕ್ಷದ ಅಂತ್ಯ, ನವರಾತ್ರಿಯ ಆರಂಭ. ಎಕನಾಮಿಕ್ ಕ್ರೈಸಿಸ್ ಆಗ್ಬೋದು. ಇವಾಗ ಒಂದೊಂದೇ ರಾಶಿದು ಭವಿಷ್ಯ ಹೇಳ್ತಾ ಹೋಗ್ತೀನಿ. ಎಲ್ಲರಿಗೂ ಕೂಡ ನಮ್ ನಮ್ ರಾಶಿಗೆ ಏನೇನು ಎಫೆಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆನೇ ಜಾಸ್ತಿ ಜಾಸ್ತಿ ನಾವು ಕನ್ನಡಿಗರಿಗೆ ಆಸಕ್ತಿ. ದೇಶ ಪ್ರಪಂಚಕ್ಕಾಗೋದ್ರ ಬಗ್ಗೆ ಯೋಚನೆ ಮಾಡಲ್ಲ, ಯಾಕಂದ್ರೆ ದೇಶ ಪ್ರಪಂಚಕ್ಕಾಗಿದೆ ನಮ್ಮ ಮೇಲೂ ಎಫೆಕ್ಟ್ ಆಗುತ್ತೆ. ಹಾಗಾದ್ರೆ ಒಂದೊಂದೇ ರಾಶಿದು ಭವಿಷ್ಯ ಹೇಳ್ತಾ ಹೋಗ್ತೀನಿ. ರಾಶಿ ಚಕ್ರದಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಹಾಗಾದ್ರೆ ಮೇಷರಾಶಿ ಜಾತಕರಿಗೆ ಸೂರ್ಯಗ್ರಹಣದಿಂದ ಏನ್ ಎಫೆಕ್ಟ್ ಆಗುತ್ತೆ? ನಿಮಗೆ ಶತ್ರುಗಳ ಚಟುವಟಿಕೆಗಳನ್ನ ನಿರ್ಬಂಧಿಸ್ತೀರಿ, ಶುಭ ಫಲ ಪ್ರಾಪ್ತಿಯಾಗುತ್ತೆ. ಬಹಳ ಕಾಲದಿಂದ ಏನಾದ್ರು ಕೋರ್ಟಲ್ ಕೇಸ್ಗಳಿದ್ದು ವಿವಾದಗಳಿದ್ರೆ ಅದು ನಿಮ್ಮಂತೆ ಆಗುತ್ತೆ. ಮಾನಸಿಕ ವ್ಯಥೆ ಹೋಗುತ್ತೆ, ವ್ಯಾಧಿಗಳು ಕೂಡ ಗುಣ ಆಗುತ್ತೆ. ದಾನ ಅಂದ್ರೆ ಕಾಯಿಲೆ ತುಂಬಾ ದಿವಸದಿಂದ ಇದೆ, ವಾಸಿನೇ ಆಗ್ತಾ ಇಲ್ಲ ಅಂದ್ರೆ ಅದು ವಾಸಿ ಆಗುತ್ತೆ. ದಾನ ಧರ್ಮಗಳಲ್ಲಿ ಭಾಗಿಯಾಗ್ತೀರಿ. ಎಲ್ಲಾ ವ್ಯಾಪಾರ ವ್ಯವಹಾರ ಮಾಡೋರ್ಗೂ ಕೂಡ ಲಾಭ ಆಗುತ್ತೆ. ಆಧ್ಯಾತ್ಮಿಕದ ಕಡೆ ನಿಮ್ಮ ಮನಸ್ಸು ಒಲಿಯುತ್ತೆ ಅನ್ನೋದು ಸೂರ್ಯಗ್ರಹಣದಿಂದ ಮೇಷರಾಶಿ ಜಾತಕರಿಗೆ ಕಂಡು ಬರ್ತಾ ಇದೆ. ಇನ್ನ ರಾಶಿ ಚಕ್ರದಲ್ಲಿ ಎರಡನೇ ರಾಶಿ ವೃಷಭ ರಾಶಿ. ಆಗ ವೃಷಭ ರಾಶಿಯವರಿಗೆ ಹೇಗಿದೆ ಸೂರ್ಯಗ್ರಹಣದ ಎಫೆಕ್ಟು ಅನ್ನುವಂಥ ವಿಚಾರವನ್ನ ನಾನೀಗ ತಿಳಿಸ್ತೀನಿ. ಮಾನಸಿಕವಾಗಿ ಅಸ್ವಸ್ಥರಾಗುವಂಥದ್ದು, ಶತ್ರುಗಳ ಚಟುವಟಿಕೆಯಿಂದ ಉದ್ವೇಗ ಹೆಚ್ಚಾಗುವಂಥದ್ದು, ಹೆಸರು ಮತ್ತು ಖ್ಯಾತಿ ಪಡಿಬೇಕು ಅಂತ ತುಂಬಾ ಪ್ರಯತ್ನ ಮಾಡ್ತೀರಿ, ಆದ್ರೆ ಕಷ್ಟ ಆಗುತ್ತೆ. ಸ್ತ್ರೀಯರಿಗೆ ಗರ್ಭಧಾರಣೆಯಲ್ಲಿ ತೊಂದರೆ, ರಕ್ತ ಸಂಬಂಧಪಟ್ಟಂತ ತೊಂದರೆಗಳಾಗುವಂಥದ್ದು, ಗ್ಯಾಸ್ಟ್ರಿಕ್ ವಾಯು ಸಂಬಂಧಪಟ್ಟಂತ ತೊಂದರೆಗಳಾಗುವಂಥದ್ದು, ವಿಘ್ನ ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೆ ವೃಷಭ ರಾಶಿ ಜಾತಕರು ಏನ್ ಪರಿಹಾರ ಮಾಡ್ಕೋಬೇಕು? ಓಂ ರುದ್ರಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ರುದ್ರಾಭಿಷೇಕ ಮಾಡಬೇಕು, ಗೋಧಿಯನ್ನ ದಾನ ಮಾಡಬೇಕು. ಇದರಿಂದ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ ಮೂರನೇ ರಾಶಿಯೇ ಮಿಥುನ ರಾಶಿ. ಮಿಥುನ ರಾಶಿಯವರು ಕಾಯ್ತಾ ಇದ್ದೀರಾ, ಗುರುಜಿ ನಮಗೆ ಈ ಸೂರ್ಯಗ್ರಹಣದಿಂದ ಏನ್ ಎಫೆಕ್ಟ್ ಆಗುತ್ತೆ ತಿಳಿಸಿ. ಮಿಥುನ ರಾಶಿಯವರಿಗೆ ಮನೆಯಲ್ಲಿ ಸುಖ ಇರಲ್ಲ. ಆಫೀಸಿಗೆ ಹೋಗೋಣ, ಮನೇಲಿ ನೆಮ್ಮದಿ ಇಲ್ಲ ಅನ್ಸುತ್ತೆ, ಹೊರಗಡೆ ಹೋಗೋಣ ಅನ್ಸುತ್ತೆ. ನಿಮ್ಮ ತಂದೆಗೆ ಸ್ವಲ್ಪ ತೊಂದರೆ ಆಗುವ ಸಾಧ್ಯತೆ ಇದೆ. ಸಂತೋಷನೂ ಇರಲ್ಲ, ಸುಖ ದೇಹಕ್ಕೆ ಸುಖ ಬಯಸುತ್ತಲ್ಲ, ಉಲ್ಲಾಸನೂ ಇರಲ್ಲ ನಿಮಗೆ. ಪಿತ್ರಾರ್ಜಿತ ಸ್ವತ್ತು ಅಥವಾ ಆಸ್ತಿ ಇದ್ರೆ ಆ ವಿಚಾರಕ್ಕೆ ವಿವಾದ ಉಂಟಾಗುವಂಥದ್ದು. ವಾಹನಗಳಿದ್ದರೆ ನಷ್ಟ ಆಗುವ ಸಾಧ್ಯತೆ ಅಥವಾ ರಿಪೇರಿಗಳಿಂದ ತೊಂದರೆಗಳಾಗುವಂಥದ್ದು. ದಾಂಪತ್ಯ ಜೀವನದಲ್ಲಿ ಸಂತೋಷ ಪಡಲು ತುಂಬಾ ತೊಂದರೆ ಮತ್ತು ವಿಘ್ನಗಳು ಉಂಟಾಗುತ್ತೆ, ಎಚ್ಚರ. ಹಾಗಾದ್ರೆ ಯಾರ್ಯಾರು ಮಿಥುನ ರಾಶಿ ಜಾತಕರಿದ್ದೀರಿ, ಓಂ ವೀರಭದ್ರಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ವೀರಭದ್ರ ಸ್ವಾಮಿಗೆ ವಿಭೂತಿ ಅಭಿಷೇಕವನ್ನ ಅಥವಾ ವಿಭೂತಿಯಿಂದ ನೀವು ಪೂಜೆ ಮಾಡಬೇಕು. ಮಿಥುನ ರಾಶಿ ಜಾತಕರು ಗ್ರಹಣದ ಎಫೆಕ್ಟ್ ನಿಮ್ಗೆ ಉಂಟಾಗಬಾರ್ದು ಅಂದ್ರೆ ಯಾರ್ಯಾರು ಮಿಥುನ ರಾಶಿ ಜಾತಕರಿದ್ದೀರಿ, ಬೆಲ್ಲವನ್ನ ದಾನ ಮಾಡಿ. ಅವಾಗ ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್, ಈ ಸೂರ್ಯಗ್ರಹಣದ ಎಫೆಕ್ಟು 2 ತಿಂಗಳಿಂದ 3 ತಿಂಗಳಿರುತ್ತೆ, ಅದು ಕಮ್ಮಿ ಆಗುತ್ತೆ. ಈಗ ರಾಶಿ ಚಕ್ರದಲ್ಲಿ ನಾಲ್ಕನೇ ರಾಶಿಯೇ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಸೂರ್ಯಗ್ರಹಣದ ಎಫೆಕ್ಟ್ ಹೇಗಿರುತ್ತೆ ಅನ್ನುವಂಥ ವಿಚಾರ. ಕರ್ಕಾಟಕ ರಾಶಿಯವರಿಗೆ ಋಣಗಳಿದ್ರೆ, ಸಾಲಗಳಿದ್ರೆ ಅದೆಲ್ಲ ತೀರಿಸುವ ಶಕ್ತಿ ನಿಮಗೆ ಉಂಟಾಗುತ್ತೆ. ತುಂಬಾ ದಿವಸದಿಂದ ಆರೋಗ್ಯ ಸಮಸ್ಯೆ ಇರೋರಿಗೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ ಕರ್ಕಾಟಕ ರಾಶಿಯವರಿಗೆ. ಸರ್ಕಾರಿ ಅಧಿಕಾರಿಗಳಿಂದ ನಿಮ್ಮ ಕೆಲಸ ಕಾರ್ಯಗಳು ನಿಂತೋಗಿದೆ, ಅದೆಲ್ಲ ಕಾರ್ಯಾನುಕೂಲ ಆಗುತ್ತೆ. ಶತ್ರುಗಳನ್ನ ನೀವು ನಿರ್ಮೂಲನೆ ಮಾಡ್ತೀರಿ. ತುಂಬಾ ದಿವಸದಿಂದ ನನಗೆ ಗರ್ಭ ನಿಲ್ತಾ ಇಲ್ಲ, ತುಂಬಾ IVF ಏನೇನೋ ಪ್ರಯತ್ನ ಎಲ್ಲ ತುಂಬಾ ಮಾಡ್ಬಿಟ್ಟಿದೀವಿ ಅಂತವ್ರು ಇಬ್ಬರ ಜಾತಕಗಳನ್ನ ತೋರಿಸ್ಬೇಕು. ಈಗ ಗರ್ಭ ನಿಲ್ಲುವಂಥದ್ದು, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಮುಂದೆ ಹೊರೆಯುವಂಥದ್ದು, ನಿಮಗೆ ವಿಶ್ವಾಸವುಳ್ಳ ಸ್ನೇಹಿತರು ಸಿಗುವಂಥದ್ದು, ಲಾಭದಾಯಕ ವೃತ್ತಿಗೆ ಬದಲಾವಣೆ. ಗುರುಜಿ, ನಾನು ಸಾಫ್ಟ್ವೇರ್ ಇಂಜಿನಿಯರು, ಈಗ ಈ ಕಂಪನಿಯಲ್ಲಿ ಸಂಬಳ ಜಾಸ್ತಿ ಬರ್ತಾ ಇದೆ, ಅವಾಗ ಏನ್ ಮಾಡ್ತೀರಾ? ಈ ಕಂಪ್ನಿಯಿಂದ ಮತ್ತೊಂದು ಕಂಪ್ನಿಗೆ ಜಂಪ್ ಹೊಡಿತೀರಾ. ಹಾಗೆ ಯಾವುದೇ ದೇಶದಲ್ಲಿ ಇರ್ಬೋದು, ಭಾರತದಲ್ಲಿ ಇರ್ಬೋದು, ವಿದೇಶದಲ್ಲಿ ಇರ್ಬೋದು, ಆ ಯೋಗ ಅನ್ನೋದು ನಿಮ್ಗೆ ಉಂಟಾಗುತ್ತೆ ಕಟಕ ರಾಶಿ ಜಾತಕರಿಗೆ. ಹಾಗಾದ್ರೆ ಕಟಕ ರಾಶಿ ಜಾತಕರಿಗೆ ಸೂರ್ಯ ಶುಭ ಫಲಗಳನ್ನ, ಸೂರ್ಯಗ್ರಹಣ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಯಾರ ಕಟಕ ರಾಶಿ ಜಾತಕರಿದ್ದೀರಿ, ಓಂ ಸೂರ್ಯಾಯ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡ್ತಾ ಜೇನುತುಪ್ಪವನ್ನ ದಾನ ಮಾಡಿ ಒಳ್ಳೇದಾಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ ಕಾಯ್ತಾ ಇದ್ದೀರಾ, ಐದನೇ ರಾಶಿಗೆ ಸಿಂಹರಾಶಿ. ಸಿಂಹ ರಾಶಿಯಾಧಿಪತಿ ಯಾರು? ಸೂರ್ಯ. ಹಾಗಾದ್ರೆ ಸೂರ್ಯ ಗ್ರಹಣ ಹಿಡಿತಾ ಇರೋದ್ರಿಂದ ಸಿಂಹರಾಶಿ ಜಾತಕರು ಯಾವ ವಿಷಯದಲ್ಲಿ ಎಚ್ಚರಿಕೆಯಾಗಿ ಇರಬೇಕು? ಉಷ್ಣ ಜಾಸ್ತಿ ಆಗುವಂಥದ್ದು. ಯಾರ್ಯಾರು ಸಿಂಹರಾಶಿ ಜಾತಕರಿದ್ದೀರಿ, ಹಣದ ವಿಷಯದಲ್ಲಿ ಸ್ವಲ್ಪ ವ್ಯಾಕುಲತೆ ಜಾಸ್ತಿ ಉಂಟು ಆಗುತ್ತೆ, ಉದ್ವೇಗ ಜಾಸ್ತಿ ಆಗುವಂಥದ್ದು, ಕೆಲವು ಟೈಮಲ್ಲಿ ಮೋಸಕ್ಕೆ ಒಳಗಾಗುವ ಸಾಧ್ಯತೆ ಇರುತ್ತೆ. ಬಾಯಿ, ಹಲ್ಲು ಅಥವಾ ನಾಲಿಗೆ ಏನಾದ್ರು ತೊಂದರೆಗಳಾಗುವಂಥದ್ದು, ಇನ್ನು ಕೆಲವರಿಗೆ ನೆಗಡಿ ಆಗುವಂಥದ್ದು, ಇನ್ನು ಕೆಲವರಿಗೆ ಸಡನ್ ಆಗಿ ಹಲ್ಲು ನೋವು ಬರುವಂಥದ್ದು. ಆದ್ರೆ ನಿಮ್ಗೆ ಏನಾದ್ರು ಹಿರಿಯ ಮಗ ಇದ್ದರೆ ಆ ಮಗನಿಗೆ ವೃತ್ತಿಯಲ್ಲಿ ಅನುಕೂಲವಾಗುತ್ತದೆ. ಇದೊಂದು ಪಾಸಿಟಿವ್ ಸಿಂಹರಾಶಿ ಜಾತಕರಿಗೆ. ಹಾಗಾದ್ರೆ ಸಿಂಹರಾಶಿ ಜಾತಕರು ಏನು ಪರಿಹಾರ ಮಾಡ್ಕೋಬೇಕು ಈ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗ್ಬೇಕಾದ್ರೆ? ನೀವು ಕೂಡ ಜೇನುತುಪ್ಪವನ್ನ ಶಿವನ ಮಂದಿರದಲ್ಲಿ ಅಭಿಷೇಕಕ್ಕೆ ನೀವು ಕೊಡಬೇಕು. ಓಂ ರುದ್ರಾಯ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡಬೇಕು. ಇನ್ನ ರಾಶಿ ಚಕ್ರದಲ್ಲಿ ಆರನೇ ರಾಶಿಯೇ ಕನ್ಯಾ ರಾಶಿ. ಹಾಗಾದ್ರೆ ಕನ್ಯಾ ರಾಶಿ ಜಾತಕರಿಗೆ ಹೇಗಿದೆ ಸೂರ್ಯಗ್ರಹಣದ ಎಫೆಕ್ಟು ಅಂದಾಗ, ಕಣ್ಣುಗೆ ತೊಂದರೆ ಆಗುವಂಥದ್ದು. ಯಾರು ಈ ಟೈಮಲ್ಲೆಲ್ಲ ಒಂದೆರಡು ತಿಂಗಳು ಕಣ್ಣು ಆಪರೇಷನ್ನು ಅವೆಲ್ಲ ಮಾಡಿಸ್ಕೋಬೇಡಿ. ನರಗಳ ದೌರ್ಬಲ್ಯ ಉಂಟಾಗುವಂಥದ್ದು, ಮಾನಸಿಕವಾಗಿ ಅಸ್ವಸ್ಥರಾಗುವಂಥದ್ದು, ವೈವಾಹಿಕ ಜೀವನದಲ್ಲಿ ಸಂತೋಷ ಇರಲ್ಲ, ಇನ್ನು ಕೆಲವರು ಗೌರವವನ್ನ ಕಳೆದುಕೊಳ್ಳುವಂಥದ್ದು, ಇನ್ನು ಆಡಳಿತಾತ್ಮಕವಾಗಿ ತೊಂದರೆಗಳಾಗುವಂಥದ್ದು, ಕೆಲಸದಲ್ಲಿ ಹೆಚ್ಚು ತಿರುಗಾಟ, ನಿಧಾನ ಆಗುವಂಥದ್ದು, ಇನ್ನು BP blood pressure ಜಾಸ್ತಿ ಆಗುವಂಥದ್ದು, ಅಂದ್ರೆ ರಕ್ತದ ಒತ್ತಡ ಸಂಬಂಧಪಟ್ಟಂತ ವ್ಯಾಧಿಗಳು ಉಂಟಾಗುವ ಸಾಧ್ಯತೆ ಇದೆ. ಬಾಯಾರಿಕೆ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಎಚ್ಚರ ಕನ್ಯಾ ರಾಶಿ ಜಾತಕರು. ಹಾಗಾದ್ರೆ ಕನ್ಯಾ ರಾಶಿ ಜಾತಕರು ಭಗವಂತ ಗಾಳಿ ನಾವು ನೋಡಕ್ಕಾಗುತ್ತಾ? ಇಲ್ಲ, ಅನುಭವಿಸ್ಬೋದು. ಹಾಗೆ ಭಗವಂತ ಕಣ್ಣಿಗೆ ಕಾಣದೇ ಇದ್ರೂ ಇದಾನೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಅದಕ್ಕೆ ಓಂ ಅವ್ಯಕ್ತಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ಶಿವನ್ ದೇವಸ್ಥಾನಕ್ಕೆ ಗೋಧಿಯನ್ನ ದಾನ ಮಾಡಿ. ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ ಏಳನೇ ರಾಶಿ ತುಲಾ ರಾಶಿ. ತುಲಾ ರಾಶಿ ಜಾತಕರಿಗೆ ಗ್ರಹಣದ ಎಫೆಕ್ಟ್ ಹೇಗಿರುತ್ತೆ ಅನ್ನುವಂಥ ವಿಚಾರವನ್ನ ಈಗ ತಿಳಿಸ್ತೀನಿ. ತುಲಾ ರಾಶಿ ಜಾತಕರಿಗೆ ಅನಾವಶ್ಯಕ ತಿರುಗಾಟ ಜಾಸ್ತಿ ಆಗುವಂಥದ್ದು, ಅಪಮಾನ ಘಟನೆಗಳು ನಡೆಯುವ ಸಾಧ್ಯತೆ, ಉನ್ನತಾಧಿಕಾರಿಗಳ ತಪಾಸಣೆಗೆ ಗುರಿಯಾಗುವಂಥದ್ದು. ಸಡನ್ ಆಗಿ ಲೋಕಾಯುಕ್ತನೋ, ಇಡಿನೋ, CIDನೋ, CBIಯೋ ಯಾವುದೋ ಒಂದು ವೃತ್ತಿಯಲ್ಲಿ ಡಿ ಪ್ರಮೋಷನ್ ಆಗ್ಬಿಡೋದು, ಯಾವುದೋ ಒಂದು ಶಿಕ್ಷೆಗೆ ಅಥವಾ ದಂಡಕ್ಕೆ ನಿಮಗೆ ಪನಿಷ್ಮೆಂಟ್ ಆಗ್ಬಿಡ್ಬೋದು ಇನ್ನೊಂದು 2 ತಿಂಗಳು. ಬಹಳ ಎಚ್ಚರ. ಚರ್ಮ ವ್ಯಾಧಿಗಳು ಉಂಟಾಗ್ಬೋದು. ಯಾರೋ ಮಾಡಿದ ತಪ್ಪು ಆಪಾದನೆ ನಿಮ್ಮ ಮೇಲೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಅಧಿಕಾರದಲ್ಲಿರೋರು, ಸಾಮಾನ್ಯ ಜನರು ಬಹಳ ಎಚ್ಚರಿಕೆಯಾಗಿರ್ಬೇಕು. ಪುರುಷರಿಗೆ ಬಲಗಣ್ಣು ತೊಂದರೆ ಆದ್ರೆ ಸ್ತ್ರೀಯರಿಗೆ ಎಡಗಣ್ಣಿಗೆ ಏನಾದ್ರು ತೊಂದರೆಗಳಾಗ್ಬೋದು. ಎಚ್ಚರ. ಈಗ 2 ತಿಂಗಳು ಯಾವುದೇ ಕಣ್ಣಿನ ಆಪರೇಷನ್ ಇದ್ರೆ ಮಾಡಿಸ್ಬೇಡಿ ತುಲಾ ರಾಶಿ ಜಾತಕರು. ಹಾಗಾದ್ರೆ ತುಲಾ ರಾಶಿ ಜಾತಕರು ಈ ಸೂರ್ಯಗ್ರಹಣದ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗ್ಬೇಕು ಅಂದ್ರೆ ಈಶ್ವರನ ದೇವಸ್ಥಾನದಲ್ಲಿ ದೀಪ ಹಚ್ಚಬೇಕು, ತಿಲದಾನ ಮಾಡಬೇಕು, ಹತ್ತಿ, ಬತ್ತಿಗಳು, ಎಣ್ಣೆ ಇದೆಲ್ಲ ದಾನ ಮಾಡಿ ಸರ್ವಶಕ್ತಿವಂತನಾದ ಪರಮಾತ್ಮನನ್ನ, ಭಗವಂತನನ್ನ ಓಂ ಮೃತ್ಯುಂಜಯಾಯ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡಿ ರುದ್ರಾಭಿಷೇಕ ಮಾಡಿಸಿದ್ರು ಕೂಡ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ತುಲಾರಾಶಿಯವರಿಗೆ ಕಮ್ಮಿ ಆಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ರಾಶಿ ಚಕ್ರದಲ್ಲಿ 8ನೇ ರಾಶಿ ವೃಶ್ಚಿಕ ರಾಶಿ.
ಹಾಗಾದ್ರೆ ವೃಶ್ಚಿಕ ರಾಶಿಯವರಿಗೆ ಸೂರ್ಯಗ್ರಹಣದ ಎಫೆಕ್ಟು ಹೇಗಿರುತ್ತೆ ಅನ್ನುವಂಥ ವಿಚಾರ ನೋಡಿದಾಗ, ಕಾಯಿಲೆಗಳಿದ್ರೆ ಕಾಯಿಲೆಗಳಿಂದ ರೋಗಗಳಿಂದ ಮುಕ್ತಿಯನ್ನ ಹೊಂದುತ್ತೀರಿ. ವೃಶ್ಚಿಕ ರಾಶಿಯವರಿಗೆ ಸೂರ್ಯಗ್ರಹಣದಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಸರ್ಕಾರದ ಯಾವ್ದಾದ್ರು ಕೆಲಸಗಳಿದ್ರೆ ನಿಂತೋಗಿದ್ರೆ ಅದು ಈಡೇರುತ್ತೆ. ಸಮಯ ಸಮಯಕ್ಕೆ ಒಂದೆರಡು ತಿಂಗಳು ನಿಮ್ಗೆ 2ರಿಂದ 3 ತಿಂಗಳು ಉತ್ತಮವಾದ ಆಹಾರ, ಉತ್ತಮವಾದ ವಸ್ತ್ರ, ವೈಭವ ಉಂಟಾಗುತ್ತೆ. ಆದಾಯ ಕೂಡ ಹೆಚ್ಚಾಗುತ್ತೆ. ಸಂತೋಷ ಕೂಟಗಳು, ಶುಭ ಕಾರ್ಯಗಳು ಅಂದ್ರೆ ವಿವಾಹ ಕಾರ್ಯಗಳಿಗೆ ಹೋಗೋದು, ಶುಭ ಕಾರ್ಯಗಳಿಗೆ ಒಂದೆರಡು ತಿಂಗಳು ಅಟೆಂಡ್ ಮಾಡುವಂಥದ್ದು, ಈ ತರ ಹೆಸರು ಮತ್ತು ಖ್ಯಾತಿ ಕೂಡ ನಿಮ್ದು ಹೆಚ್ಚಾಗುತ್ತೆ. ನಿಮ್ಮ ಪ್ರಾಬಲ್ಯ ಕೂಡ ಹೆಚ್ಚಾಗುವ ಸಾಧ್ಯತೆ ಇದೆ. ಸಂತೋಷ ಹೆಚ್ಚಾಗುತ್ತೆ. ರಾಜಕಾರಣಿಗಳ ಪರಿಚಯ ಕೂಡ ಆಗುವ ಸಾಧ್ಯತೆ ಇದೆ ನಿಮಗೆ ವೃಶ್ಚಿಕ ರಾಶಿ ಜಾತಕರಿಗೆ. ಆಗ ವೃಶ್ಚಿಕ ರಾಶಿ ಜಾತಕರು ಜೇನುತುಪ್ಪವನ್ನ ಶಿವನ ಮಂದಿರಕ್ಕೆ ದಾನ ಮಾಡಿ ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರವನ್ನ ಜಪ ಮಾಡಿ ನಿಮಗೆ ಸೂರ್ಯಗ್ರಹಣದಿಂದ ಶುಭ ಫಲಗಳು ಇನ್ನೂ ಹೆಚ್ಚು ಉಂಟಾಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ 9ನೇ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿ ಜಾತಕರು ಕಾಯ್ತಾ ಇದ್ದೀರಾ, ನಮಗೆ ಗ್ರಹಣದಿಂದ ಏನ್ ಎಫೆಕ್ಟ್ ಆಗುತ್ತೆ ಅನ್ನುವಂತಹ ವಿಚಾರ. ಧನಸ್ಸು ರಾಶಿ ಜಾತಕರಿಗೆ 2ರಿಂದ 3 ತಿಂಗಳು ಶುಭ ಫಲಗಳು ಉಂಟಾಗುತ್ತೆ. ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಯಶಸ್ವಿ ಆಗ್ತೀರಿ. ಉತ್ತಮ ಆರೋಗ್ಯ ಸಮಸ್ಯೆ ಇರೋರಿಗೆ ಉತ್ತಮವಾದ ಆರೋಗ್ಯ, ಸ್ತ್ರೀಯರ ಜೊತೆ ಸಂಬಂಧಗಳು ಉಂಟಾಗುವಂಥದ್ದು, ಸರ್ಕಾರಿ ಅಧಿಕಾರಿಗಳ ಜೊತೆ ಪರಿಚಯ ಆಗುವಂಥದ್ದು, ಅಧಿಕಾರಿಗಳಿಂದ ಲಾಭ, ವೈಭವ ವಸ್ತುಗಳು ದೊರೆಯುವಂಥದ್ದು, ಗೌರವ ಮತ್ತು ಸನ್ಮಾನಗಳು ನಿಮಗೆ ಪ್ರಾಪ್ತಿಯಾಗುವಂಥದ್ದು, ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ಸಂಬಂಧಿಕರ ಜೊತೆ ಸಂಬಂಧಿಕರಿಂದ ನಿಮಗೆ ಸಹಾಯ ಕೂಡ ಪ್ರಾಪ್ತಿಯಾಗುತ್ತೆ. ನಿಮಗೆ ಆಧ್ಯಾತ್ಮಿಕದ ಒಲವು ಹೆಚ್ಚಾಗುವಂತ ಸಾಧ್ಯತೆಗಳಿದೆ. ನಿಮ್ಮ ಎಲ್ಲಾ ಪ್ರಯತ್ನಗಳು ಇನ್ನು 2ರಿಂದ 3 ತಿಂಗಳು ಎಲ್ಲಾ ಫಲಿಸುತ್ತೆ, ಒಳ್ಳೇದಾಗುತ್ತೆ ಸೂರ್ಯಗ್ರಹಣದಿಂದ ಧನುರ್ರಾಶಿ ಜಾತಕರಿಗೆ. ಹಾಗಾದ್ರೆ ಧನುರ್ರಾಶಿ ಜಾತಕರು ಏನ್ ಮಾಡಬೇಕು? ಸೂರ್ಯ ಇಷ್ಟೆಲ್ಲ ಶುಭ ಫಲ ಕೊಡ್ತಾ ಇದ್ದಾನೆ ಅಂದಾಗ ಬೆಲ್ಲದ ದೀಪ, ಬೆಲ್ಲದಲ್ಲಿ ದೀಪ ಹಚ್ಚಿ ಗ್ರಹಣದ ಪ್ರಭಾವ ಶುಭ ಫಲ ಬೇಕು ಅನ್ನುವಂಥವ್ರು ದುರ್ಗಾದೇವಿಗೆ ರಾಹುಕಾಲದಲ್ಲಿ ಆರತಿಯನ್ನ ಮಾಡಬೇಕು.
ನೀವು ಮಂತ್ರ ಓಂ ಆದಿತ್ಯಾಯ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡಿ ಶಿವನಿಗೆ ರುದ್ರಾಭಿಷೇಕ ಮಾಡಿಸೋದ್ರಿಂದ ನಿಮ್ಗೆ ಇನ್ನೂ ಅತಿ ಹೆಚ್ಚು ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ 10ನೇ ರಾಶಿಯೇ ಮಕರ ರಾಶಿ. ಮಕರ ರಾಶಿಯವರು ಕಾಯ್ತಾ ಇದ್ದೀರಾ, ಗುರುಜಿ ಸೂರ್ಯಗ್ರಹಣದಿಂದ ನಮಗೇನು ಎಫೆಕ್ಟ್ ಆಗುತ್ತೆ ಅನ್ನುವಂತಹ ವಿಚಾರ ನೋಡೋಣ. ಈಗ ಮಕರ ರಾಶಿಯವರಿಗೆ ಸ್ವಲ್ಪ ಹಠಮಾರಿತನ ಹೆಚ್ಚಾಗುತ್ತೆ ಈ ಒಂದೆರಡರಿಂದ 3 ತಿಂಗಳು. ಆದಾಯದಲ್ಲಿ ಇಳಿಮುಖ ಆಗುವ ಸಾಧ್ಯತೆ. ಛಲ ನೀವು ಹೆಚ್ಚು ಇಟ್ಕೋಬೇಕು, ಛಲವಾಗಿ ಮಾಡಬೇಕು. ಸ್ವಲ್ಪ ಏನೇನೋ ಸುಮ್ಮನೆ ತಲೆ ನಿಲ್ಲಲ್ಲ ಕೆಲವು ಟೈಮಲ್ಲಿ. ಸಂಕಲ್ಪ ಶಕ್ತಿ ಕಡಿಮೆ ಆಗುವಂಥದ್ದು, ಏನೋ ಒಂದು ಆಸೆ ಪಟ್ಟಾಗ ಸಿಗದೆ ಇದ್ದಾಗ ನಿರಾಸೆ ಆಗುವಂಥದ್ದು, ಏನೋ ಒಂದು ಕರ್ಮಗಳು ಮಾಡ್ಬೇಕಾದ್ರೆ ಅಡ್ಡಿಗಳಾಗುವಂಥದ್ದು. ಇನ್ನ ಕೆಲವು ಮಕರ ರಾಶಿಯವರಿಗೆ ಆಕಸ್ಮಿಕವಾಗಿ ಅಪಘಾತಗಳಾಗುವ ಸಾಧ್ಯತೆ ಇದೆ. ಅಂಡರ್ಲೈನ್ ಮಾಡ್ಕೊಳ್ಳಿ, ಜಾಗೃತಿಯಾಗಿದೆ. ಕೆಲವರು ಅಂತಸ್ತು ಕೂಡ ನಷ್ಟ ಆಗುವ ಸಾಧ್ಯತೆ. ಹಾಗಾದ್ರೆ ಮಕರ ರಾಶಿ ಜಾತಕರು ಏನು ಪರಿಹಾರವನ್ನ ಮಾಡ್ಕೋಬೇಕು? ಸೂರ್ಯಗ್ರಹಣದ ಸಮಯದಲ್ಲೂ ಈ ಮಂತ್ರವನ್ನ ನೀವು ಜಪ ಮಾಡಬಹುದು. ಮಕರ ರಾಶಿಯವರು ಓಂ ರುದ್ರಾಯ ನಮಃ ರುದ್ರಾಭಿಷೇಕವನ್ನ ಮಾಡಿಸಿ, ದೇವಸ್ಥಾನಕ್ಕೆ ಗೋಧಿ ದಾನವನ್ನ ಮಾಡಿ. ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ನಿಮಗೆ ಕಮ್ಮಿಯಾಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ರಾಶಿ ಚಕ್ರದಲ್ಲಿ ಏಕಾದಶ ರಾಶಿ ಕುಂಭರಾಶಿ. ಕುಂಭರಾಶಿ ಜಾತಕರಿಗೆ ಸೂರ್ಯಗ್ರಹಣದ ಪ್ರಭಾವ ಹೇಗಿರುತ್ತೆ ಅನ್ನುವಂಥ ವಿಚಾರವನ್ನ ನಾನೀಗ ತಿಳಿಸ್ತಾ ಹೋಗ್ತೀನಿ. ಕುಂಭರಾಶಿಯವರಿಗೆ ದೇಹದಲ್ಲಿ ನೋವು, ಕಣ್ಣುಗಳ ತೊಂದರೆ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋದು, ರಕ್ತದ ಒತ್ತಡ, ಸ್ನೇಹಿತರ ಜೊತೆಗೆ ಕಲಹ, ಕೋಪ, ಧನನಷ್ಟ ಆಗುವಂಥದ್ದು. ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿಯ ಕುಟುಂಬದಲ್ಲಿ ಕಷ್ಟ, ನೀವು ಸ್ತ್ರೀ ಜಾತಕರಾಗಿದ್ದರೆ ಪತಿಯ ಕುಟುಂಬದಲ್ಲಿ ಕಷ್ಟ. ನೀವೇನೋ ಹಣ ಕೂಡಾಕ್ಬೇಕು ಅಂದ್ರೆ ಧನ ಸಂಗ್ರಹಕ್ಕೆ ಅಧಿಕಾರಿಗಳಿಂದ ತೊಂದರೆ ಮತ್ತು ವಿಘ್ನ ಉಂಟಾಗುವ ಸಾಧ್ಯತೆ ಇದೆ. ರಾಜ ಭಯ ಇರುತ್ತೆ. ಯಾರು ರಾಜಕಾರಣಿಗಳ ಜೊತೆಗೆ ಹಿಂದೆ ಮುಂದೆ ಓಡಾಡ್ತಾ ಇದ್ದೀರಿ, ಬಹಳ ಎಚ್ಚರವಾಗಿರ್ಬೇಕು. ನೀವೇ ಪೊಲಿಟಿಷಿಯನ್ ಆಗಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಇದ್ರೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಪ್ರಾಬ್ಲಮ್ಮು, ED ಈ ತರ ಎಲ್ಲ ಪ್ರಾಬ್ಲಮ್ಮು. ಮತ್ತೆ ಕೆಲವರಿಗೆ ಆಯುಷ್ಯಗೂ ಕೂಡ ತೊಂದರೆ ಆಗುವ ಸಾಧ್ಯತೆ ಇದೆ. ಕುಂಭರಾಶಿ ಜಾತಕರು ಜಾಗ್ರತೆ. ಹಾಗಾದ್ರೆ ಕುಂಭರಾಶಿ ಜಾತಕರು ಏನು ಪರಿಹಾರವನ್ನ ಮಾಡ್ಕೋಬೇಕು ಅನ್ನುವಂಥ ವಿಚಾರ ಈಗ ತಿಳಿಸ್ತೀನಿ.
ದೇವಸ್ಥಾನದಲ್ಲಿ ಎಲ್ಲಿ ಅನ್ನ ಸಂತರ್ಪಣೆ ನಡೆಯುತ್ತೋ ಅಂತಹ ದುರ್ಗಾದೇವಿ ಮಂದಿರಕ್ಕೆ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬೆಲ್ಲವನ್ನ ದಾನ ಮಾಡಿ. ಬೆಲ್ಲ ಜೊತೆಗೆ ತೆಂಗಿನಕಾಯಿನೂ ಕೂಡ ದಾನ ಮಾಡಬೇಕು. ಯಾರು ಕುಂಭರಾಶಿ ಜಾತಕರಿದ್ದೀರಿ, ನೀವು ಮಂತ್ರವನ್ನ ಜಪ ಮಾಡಬೇಕು. ಓಂ ಮೃತ್ಯುಂಜಯಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿದ್ರೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ರಾಶಿ ಚಕ್ರದಲ್ಲಿ 12ನೇ ರಾಶಿ, ದ್ವಾದಶ ರಾಶಿ ಮೀನರಾಶಿ. ಮೀನರಾಶಿ ಜಾತಕರಿಗೆ ಸೂರ್ಯಗ್ರಹಣದ ಪ್ರಭಾವ ಹೇಗಿರುತ್ತೆ ಅನ್ನುವಂಥ ವಿಚಾರವನ್ನ ನಾನೀಗ ತಿಳಿಸ್ತೀನಿ. ಜೀರ್ಣಶಕ್ತಿಯಲ್ಲಿ ತೊಂದರೆ ಆಗುವಂಥದ್ದು, ಏನೋ ಕಾನ್ಸ್ಟಿಪೇಷನ್ ಅನ್ಸುತ್ತೆ, ಕರುಳುಗಳು ವ್ಯಾಧಿ ಉಂಟಾಗುವಂಥದ್ದು, ಏನೋ ಒಂಥರ ಭಯ ಭಯ ಉಂಟಾಗುವಂಥದ್ದು, ನರಗಳ ದುರ್ಬಲತೆ ಉಂಟಾಗುವಂಥದ್ದು, ಅಪಮಾನ ಪಡುವುದು, ಗೌರವ ನಷ್ಟ ಆಗುವಂಥದ್ದು, ವೃತ್ತಿಯಲ್ಲಿ ಹಿಂಬಡ್ತಿ ಡಿ ಪ್ರಮೋಷನ್ ಆಗುವಂಥದ್ದು, ವ್ಯಾಪಾರದಲ್ಲಿ ಸೋಲು ಅಥವಾ ಪಾಲುದಾರಿಕೆ ವ್ಯವಹಾರದಲ್ಲಿ ಸೋಲು ಉಂಟಾಗುವಂಥದ್ದು, ಮೋಸ ಅಥವಾ ನಷ್ಟ ಪಡುವ ಸಾಧ್ಯತೆಗಳಿದೆ. ದಾಂಪತ್ಯದಲ್ಲಿ ಕೆಲವು ಟೈಮಲ್ಲಿ ಕಲಹಗಳಾಗುತ್ತೆ, ಎಲ್ಲರ ದಾಂಪತ್ಯದಲ್ಲೂ ಕಲಹ ಆಗುತ್ತೆ. ವೈಷಮ್ಯ ಉಂಟಾಗಬಾರ್ದು, ಒಬ್ರು ಕಂಡ್ರೆ ಒಬ್ರಿಗೆ ಆಗದೆ ಇರೋ ತರ ಪರಿಸ್ಥಿತಿ ಉಂಟಾಗಬಾರ್ದು. ಅದ್ರ ಬಗ್ಗೆ ಎಲ್ಲ ಹೆಚ್ಚಿಗೆ ಹುಷಾರು. ಇನ್ನು ಕೆಲವರಿಗೆ ತಲೆನೋವು ಜಾಸ್ತಿ ಆಗ್ಬೋದು. ಇನ್ನ ಕೆಲವರಿಗೆ ಪೈಲ್ಸ್ ರೋಗ ಇರೋರು ಬಹಳ ಎಚ್ಚರವಾಗಿರ್ಬೇಕು. ಇನ್ನ ಕೆಲವು ಮೀನರಾಶಿ ಜಾತಕರಿಗೆ ಇತರರ ಸ್ತ್ರೀ ಜೊತೆ ಸಂಘ ಮಾಡುವ ಸಾಧ್ಯತೆಗಳಿರುತ್ತೆ. ಅದೆಲ್ಲ ಇದು ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ. ಅದಕ್ಕೆಲ್ಲ ನಿಮ್ಮ ಜನ್ಮ ಜಾತಕ, ದಶಾಭುಕ್ತಿ, ಆಮೇಲೆ ಯಾವ ಗ್ರಹಗಳು ಎಷ್ಟೆಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ ಅದರ ಮೇಲೂ ಡಿಪೆಂಡ್ ಆಗುತ್ತೆ. ಗೋಚಾರದ ಪ್ರಕಾರ ಈ ಥರ ಎಲ್ಲ ಫಲಗಳು ಪ್ರಾಪ್ತಿಯಾಗಬೇಕು. ಗ್ರಹಣದಿಂದ ಈ ನೆಗೆಟಿವ್ ಎಫೆಕ್ಟ್ ಮೀನರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ಯಾರ್ಯಾರು ಮೀನರಾಶಿ ಜಾತಕರಿದ್ದೀರಿ, ಜೇನುತುಪ್ಪದಿಂದ ಶಿವನ ಅಭಿಷೇಕ ಮಾಡಿ, ಆಮೇಲೆ ಎಳ್ನೀರಿಂದ ಶಿವನ ಅಭಿಷೇಕ ಮಾಡಿ, ದೇವರ ದೇವ ಮಹಾದೇವನನ್ನು ನೆನಪು ಮಾಡಬೇಕು. ಓಂ ಮಹಾದೇವಾಯ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡೋದ್ರಿಂದ ನಿಮಗೆ ಈ ಸೂರ್ಯಗ್ರಹಣದಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ಪ್ರಿಯ ವೀಕ್ಷಕರೇ, ನಾನಿವತ್ತು ನಿಮಗೆ ಸೂರ್ಯಗ್ರಹಣದ ಪ್ರಭಾವ ಹೇಗಿರುತ್ತೆ, ಆದರೆ ಭಾರತ ದೇಶದಲ್ಲಿ ಗ್ರಹಣ ಕಾಣಿಸಲ್ಲ, ಯಾಕೆಂದ್ರೆ ರಾತ್ರಿ ಹೊತ್ತು ಗ್ರಹಣ ನಡೀತಾ ಇರೋದ್ರಿಂದ. ಆದ್ರೆ ಗ್ರಹಣದ ಎಫೆಕ್ಟು ಎಲ್ಲರ ಮೇಲೂ ಇರುತ್ತೆ. ಹಂಗಾರೆ ಗುರೂಜಿ ನಿಮ್ಮ ಮೇಲೆ ಇರಲ್ವಾ? ನನ್ನ ಮೇಲೆ ಇರುತ್ತೆ, ನಿಮ್ಮ ಮೇಲೆ ಇರುತ್ತೆ, ಪ್ರಕೃತಿ ಮೇಲೆ ಇರುತ್ತೆ, ರಾಜಕಾರಣಿಗಳ ಮೇಲೂ ಇರುತ್ತೆ. ರಾಜಕಾರಣಿಗಳ ಮೇಲೂ ಹೆಚ್ಚು ಪ್ರಭಾವ ಇರೋದ್ರಿಂದ ಸರ್ಕಾರಗಳಲ್ಲಿ ರೂಲಿಂಗ್ ಪಾರ್ಟಿ ಯಾವ್ದಿದೆಯೋ ಅಲ್ಲಿ ತೊಂದರೆಗಳಾಗತ್ತೆ. ಎಷ್ಟೋ ಜನ ಅಧಿಕಾರವನ್ನ ಕಳ್ಕೊಳ್ಳುವಂಥದ್ದು, ಇಂಟರ್ನ್ಯಾಷನಲ್ ಪೊಲಿಟಿಕ್ಸ್ ಅಲ್ಲಿ ಚೇಂಜಸ್ ಆಗುತ್ತೆ. ಎಲ್ಲೆಲ್ಲಿ ಯುರೋಪಿಯನ್ ದೇಶಗಳಲ್ಲೂ ಕೂಡ ಕೆಲವರು ಅಧಿಕಾರಗಳನ್ನ ಕಳ್ಕೋಬಹುದು. ಇದು ಸೂರ್ಯಗ್ರಹಣದ ಎಫೆಕ್ಟ್. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ನಿಮಗೆ ಸುಖ, ಸಂತೋಷ, ಸಮೃದ್ಧಿ, ನಿಮಗೇನ್ ಬೇಕೋ ದೇವರು ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ಲೀಸ್ ನೀವೆಲ್ಲ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಕಷ್ಟದಲ್ಲಿರ್ತಾರೆ. ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತೀವಿ, ಯಾಕೆಂದ್ರೆ ಕತ್ಲೆಯೊಳಗೆ ಬೆಳಕನ್ನ ತೋರಿಸ್ದಂಗಾಗುತ್ತೆ. ವಿಡಿಯೋನ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್ ಅಲ್ಲಿ ಇರ್ಬೋದು, ನೀವು ವಾಟ್ಸಪ್ ಗ್ರೂಪ್ ಅಲ್ಲಿ ಇರ್ಬೋದು, ಗ್ರೂಪ್ಗಳಿದೆಯಲ್ಲ ವಾಟ್ಸಪ್ ಎಲ್ಲ, ಇನ್ಸ್ಟಾಗ್ರಾಮ್ ಗ್ರೂಪ್ಗಳಿರುತ್ತೆ, ಅಲ್ಲೆಲ್ಲ ವಿಡಿಯೋ ಶೇರ್ ಮಾಡಿ, ಎಲ್ಲರಿಗೂ ಪಾಪ ಸಹಾಯ ಆಗ್ಲಿ ಅಂತ ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.